ಎಲ್ರಿಗೂ ನಮಸ್ಕಾರ. ದಿಡೀರ್ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಬನ್ಸಿ ರವೆ ತಗೊಂಡಿದ್ದೀನಿ ಒಂದು ಕಾಲು ಕೆ ಜಿ. ಕಾಲು ಕೆ ಜಿಗೆ ಒಂದು ನಾಲ್ಕು ಜನಕ್ಕೆ ಆಗುತ್ತೆ ಬನ್ಸಿ ರವೆ ಉಪ್ಪಿಟ್ಟು. ಅದು ಸ್ವಲ್ಪ ಹರಳುತ್ತಲ್ಲ, ಹಾಗಾಗಿ ಈ ಥರ ನೋಡಿ ಸ್ವಲ್ಪ ಕಲರ್ ಬರಬೇಕು, ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಆ ಥರ ಹುರ್ಕೊಳ್ಳೋಣ. ಐದು ನಿಮಿಷಕ್ಕೆ ಹುರ್ಕೊಬೋದು, ಅದೇನು ಬೇಗ ಆಗುತ್ತೆ. ಈಗ ಏನೇನು ಬೇಕು ಸಾಮಗ್ರಿಗಳು ಹೇಳ್ತೀನಿ ನೋಡಿ. ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಕಾ ಅಷ್ಟು ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮೊಟೊ, ಇಷ್ಟೇ ಒಗ್ಗರಣೆಗೆ ಹಾಕೋದು. ದಿಡೀರ್ ಉಪ್ಪಿಟ್ಟು ಎಲ್ಲಾರು ಫಂಕ್ಷನ್ಗೆ ಹೋಗ್ಬೇಕು ಅಂದರೆ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಟ್ಟು ಹೊರಟ್ರೆ ಸಾಕು, ಇಷ್ಟೇ. ನೋಡಿ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಮಾತ್ರ ಅರ್ಧ ಸ್ಪೂನೇ ಹಾಕಬೇಕು. ಉಪ್ಪಿಟ್ಟು ಇದರಲ್ಲಿ ಅದು ಹೊಟ್ಟೆ ತೊಳಸ್ದಂಗೆ ಆಗುತ್ತೆ ಜಾಸ್ತಿ ಸಾಸಿವೆ ಉಪ್ಪಿಟ್ಟಿಗೆ ಹಾಕಿದರೆ. ಮೇಯ್ನ್ ಉಪ್ಪಿಟ್ಟಿಗೆ ಸಾಸಿವೆ ಕಡಿಮೆ ಇರಬೇಕು, ಇಲ್ಲ ಹೊಟ್ಟೆ ತೊಳಸ್ದಂಗೆ ನುಲ್ದಂಗೆ ಆಗುತ್ತೆ. ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಅದು ಸ್ವಲ್ಪ ಆಗಲಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ. ಉಪ್ಪಿಟ್ಟಿಗೆ ಈರುಳ್ಳಿ ಸಿಗ್ತಾಯಿದ್ರೆ ಬಾಯಿಗೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಇಷ್ಟು ಈರುಳ್ಳಿ ಬೆಂದರೆ ಸಾಕು. ಈಗ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಜೊತೆಗೆ ಸ್ವಲ್ಪ ಬೇಯಲಿ, ಅದು ಟೊಮೊಟೊ ಜ್ಯೂಸ್ ಇರುತ್ತಲ್ಲ, ಅದೊಂದು ಸ್ವಲ್ಪ ಹೀರುತ್ತೆ ಈರುಳ್ಳಿಗೆ, ಆಗ ಅದು ಟೇಸ್ಟ್ ಕೊಡೋದು. ಅದಕ್ಕೇ ನಾನು ಅರ್ಧಂಬರ್ಧ ಬೇಯಿಸ್ಕೊಳ್ಳಿ ಅಂದಿದ್ದು ಫಸ್ಟು. ಈಗ ಉಪ್ಪು ಹಾಕೊಳ್ಳೋಣ. ನೋಡಿ ಹಾಕ್ಕೊಂಡಿರಿ, ಆಮೇಲೆ ಬೇಕಾದ್ರೆ ಹಾಕೊಳ್ಳೋಣ. ಮತ್ತು ಇದು ಬೇಗನೆ ಅಂದರೆ ಬೇಗನೆ ಆಗುತ್ತೆ. ಈಗ ನಾನು ಒಂದು ಲೋಟ ರವೆ ಅಂದರೆ ಕಾಲು ಕೆ ಜಿ ಬಂದೇ ಬರುತ್ತೆ ಅದು. ಒಂದು ಲೋಟಾಗೆ ನಾನು ಎರಡು ಲೋಟ ಹಾಕ್ತೀನಿ. ಕೆಲವ್ರಿಗೆ ಉಪ್ಪಿಟ್ಟು ತೆಳು ಇರಬೇಕು ಅಂತ ಇಷ್ಟಪಡ್ತಾರೆ, ಅವರಿಗೆ ಎರಡೂವರೆ ಲೋಟ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಒಂದು ಅಂದಾಜಲ್ಲಿ ನನಗೆ ಗೊತ್ತಿದೆ ಹಾಕ್ತೀನಿ. ನಿಮಗೆ ರವೆಗೆ ಎರಡು ಲೋಟ ಹಾಕ್ಕೊಂಡ್ರೆ ಹುಡಿ ಹುಡಿಯಾಗಿ ತುಂಬ ಟೇಸ್ಟ್ ಬರುತ್ತೆ. ಮಕ್ಕಳಿಗೆಲ್ಲ ತಿನ್ನಿಸ್ಬೇಕು ಅಂದರೆ ಎರಡೂವರೆ ಲೋಟ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸಬ್ಸಿಗೆ ಸೊಪ್ಪು ಒಂದು ಅರ್ಧ ಕಟ್ಟು ಹಾಕ್ತಾಯಿದ್ದೀನಿ. ಅದು ಹಸಿ ಸ್ಮೆಲ್ ಇರಲಿ ಅಂತಲೇ ಹಾಕ್ತಾಯಿರೋದು ಮೇಲ್ಗಡೆ. ಯಾಕೆಂದರೆ ಒಗ್ಗರಣೆಗೆ ಹಾಕಿದರೆ ಅದು ಸ್ಮೆಲ್ ಫ್ಲೇವರೆಲ್ಲ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೊಪ್ಪು ಹೆಂಗಿದ್ರೂ ಅರ್ಧಂಬರ್ಧ ಬೇಯಿಸಿ ತಿನ್ನಬೇಕು ಅಂತಾರಲ್ಲ, ಕೆಲವು ಟೈಮಲ್ಲಿ ಈ ಥರ ಅರ್ಧಂಬರ್ಧ ಬೇಯಿಸಿ ಹಾಕಿದ್ರೇ ನಮ್ಮ ದೇಹಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆಯದು. ನೋಡಿ ನೋಡಿ ನೀರು ಮಳ್ಳಿದ ತಕ್ಷಣವೇ ಉಪ್ಪಿಟ್ಟು ರವೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇಷ್ಟೇ, ಮಳ್ಳಿದ ತಕ್ಷಣ ಉಪ್ಪಿಟ್ಟು ರವೆ ಹಾಕಬೇಕು. ಏನು ಬೇಡ, ಕಾಯಿ ಏನು ಬೇಡ ಫ್ರೆಂಡ್. ಹೊರಗಡೆ ಹೋಗಿ ಹೆಂಗಿದ್ರು ಊಟ ಮಾಡ್ತಾರೆ, ಅದೆಲ್ಲ ಫುಲ್ ಹೆವಿ ಆಗಿಬಿಡುತ್ತೆ ಕಾಯೆಲ್ಲ ಹಾಕಿದರೆ. ಸಾಕು ಇಷ್ಟು. ಕಾಯಿ ಹಾಕಿದರೆ ಸ್ವಲ್ಪ ಲೇಟು ಅರ್ಗೋದು ಊಟ ಎಲ್ಲ. ನೋಡಿ ಉಪ್ಪಿಟ್ಟು ಅರಳಿದೆ, ದಿಡೀರ್ ಉಪ್ಪಿಟ್ಟು ರೆಡಿ. Thank you friends.